ಸಮರ್ಥ ವ್ಯಕ್ತಿತ್ವ ನಿರ್ಮಾಣಕ್ಕೆ ಬ್ರಹ್ಮಚರ್ಯವೇ ಅಡಿಪಾಯ-ಯತೀಶ್ ಎಂ ಸಿದ್ದಾಪುರ್. ಸಮರ್ಥ ವ್ಯಕ್ತಿತ್ವ ನಿರ್ಮಾಣಕ್ಕೆ ಬ್ರಹ್ಮಚರ್ಯ ಜೀವನವೇ ಅಡಿಪಾಯ ಅಂತ ನಗರದ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ಅವರು ಹೇಳಿದರು. ನಗರದ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಬಾಪೂಜಿ ಆಯುರ್ವೇದ ಕಾಲೇಜಿನ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿ ಹಮ್ಮಿಕೊಂಡಿದ್ದ ವ್ಯಕ್ತಿತ್ವ ನಿರ್ಮಾಣಕಾರಿ ತರಗತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಯುವ ಶಕ್ತಿಯ ರಹಸ್ಯ ಎನ್ನುವಂಥ ವಿಷಯವಾಗಿ ಉಪನ್ಯಾಸವನ್ನು ನೀಡಿದರು. ವೀರ್ಯವನ್ನು ರಕ್ಷಣೆ ಮಾಡಿಕೊಳ್ಳುತ್ತಾ ವೇದ ಅಧ್ಯಯನದ ನಿರತರಾಗಿ ಪರಮಾತ್ಮನನ್ನು ಅನುಸಂಧಾನ ಮಾಡುವುದೇ ಬ್ರಹ್ಮಚರ್ಯವಾಗಿದೆ. ಆದ್ದರಿಂದ ಯುವಕ ಯುವತಿಯರಲ್ಲಿ ಸಕಲ ಸದ್ಗುಣಗಳು ವಿಕಸಿಸಬೇಕಾದ್ರೆ, ಮೇಧಾಶಕ್ತಿ ಬೆಳೆದು ಪ್ರತಿಭೆ ಅರಳಬೇಕಾದ್ರೆ ಬ್ರಹ್ಮಚರ್ಯದ ಆಧಾರವಿರಲೇಬೇಕು ಅಂತ ಬ್ರಹ್ಮಚರ್ಯದ ಮಹತ್ವದ ಬಗ್ಗೆ ತಿಳಿಸಿದರು. ಇದು ಉಪನ್ಯಾಸ ಕಾರ್ಯಕ್ರಮದಲ್ಲಿ ಆರಂಭದಲ್ಲಿ ನವಲಗುಂದದ ಶ್ರೀ ಶಾರದೇಶ್ವರಿ ಆಶ್ರಮದ ಅಧ್ಯಕ್ಷರಾದ ಮಾತಾಜಿ ಅನನ್ಯಮಯಿಯವರು ವಿಶೇಷ ಭಜನೆಯನ್ನು ನಡೆಸಿಕೊಟ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಶ್ರೀಮತಿ ಗೀತಾ ನಾಗರಾಜ, ಕಾವೇರಿ, ವೈಷ್ಣವಿ, ಜಯಾದಿತ್ಯ, ಯತೀಶ್ ಎಂ ಸಿದ್ದಾಪುರ್, ಡಾಕ್ಟರ್ ಭೂಮಿಕಾ, ಸಂತೋಷ್, ಸುದೀಪ್, ಚೇತನ್, ಮಾನ್ಯ, ಋತ್ವಿಕ್, ಅಂಬಣ್ಣ ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
है भवरोग विकार विनाशक ये मन ये न रहे तव श्री चरणे, मन ये न रहे तव श्री चरणे, गुरुदेव दया कर दीन जने, गुरुदेव दया कर दीन जने, गुरुदेव दया कर दीन जने, गुरुदेव दया कर दीन जने।
ಗಳನ್ನ ಅಲ್ಲಿ ತಿರುಗಿಸ್ಬೇಕು, ಬೇರೆ ಕಡೆ ಗಮನವನ್ನ ನಾವು ಬೇರೆ ಕಡೆ ತಿರುಗಿಸ್ಬೇಕು ಅಂತ ಹೇಳ್ತಾರೆ. ನಾವು ಯಾಕೆ ಆಶ್ರಮಕ್ಕೆ ಬರ್ತೀವಿ ಅಂದ್ರೆ ಸಾಧು ಸಂಘ, ಇಲ್ಲಿ ಒಳ್ಳೆ ಮಾತಾಡಿ ಹೋಗ್ತಿದ್ದಾರೆ, ಅದು ಒಂಥರ ಸಾಧು ಸಂಘ ನಮಗೆ. ಸಾಧ್ಯವಾದಷ್ಟು ಮತ್ತೆ ಸಜ್ಜನ ಸಂಘ, ಒಳ್ಳೆಯವರ ಸಹವಾಸ ಮಾಡಬೇಕು ಅಂತ. ಆಮೇಲೆ ಯುವಕನಾದರೆ ಪ್ರತಿಯೊಬ್ಬ ಸ್ತ್ರೀಯನ್ನು ಮಾತೃಭಾವವನ್ನು ನೋಡಬೇಕು. ಮಾತೃಭಾವ ಅಂದ್ರೆ ಸಾಕ್ಷಾತ್ ತಾಯಿ ಸ್ವರೂಪಿಣಿ, ಆ ಭಾವವನ್ನು ನೋಡಬೇಕು, ನೋಡಿ ಗೌರವಿಸಬೇಕು. ಮತ್ತೆ ಯುವತಿ ಆದರೆ ಯುವಕನನ್ನ ವಾತ್ಸಲ್ಯ ಭಾವವನ್ನು ನೋಡ್ಬೇಕು.
ಆಮೇಲೆ ಜಾಸ್ತಿ ಕೆಲವು ಸುಮ್ಮನೆ ರಾತ್ರಿ ಎದ್ದಿರ್ತಾರೆ, ಜಾಗರಣೆ ಮಾಡ್ತಾರೆ, ಬೆಳಗಿನ ಜಾವ ಮಾತಾಡ್ತಾರೆ. ಆ ಥರ ಮಾಡೋದು ಒಳ್ಳೇದಲ್ಲ. ಆಮೇಲೆ ಯಾವಾಗ್ಲೂ ದೊಡ್ಡ ದೊಡ್ಡ ವಿಚಾರಗಳು ಮಾತಾಡ್ಬೇಕು ನಾವು. ಕೆಲವು ಮಾತಾಡ್ತಿರ್ತಾರೆ, ಸುಮ್ಮನೆ ಏನೇನೋ ಮಾತಾಡ್ತಿರ್ತಾರೆ, ಸಿಲ್ಲಿ ಸಿಲ್ಲಿ ಮ್ಯಾಟರ್ಗಳು. ಉದಾತ್ತ ವಿಚಾರಗಳನ್ನೇ ಮಾತಾಡ್ಬೇಕು, ಉದಾತ್ತ ವಿಚಾರಗಳನ್ನೇ ಕೇಳಬೇಕು. ಮಾತಾಜಿ ಹೇಳಿದ್ರು ಧ್ಯಾನದ ಅಂಶಗಳು ಎಷ್ಟೊಂದು ಬಂತು, ಭಜನೆ ಹೇಳಿದ್ರು ಮಾತಾಜಿ ಅನ್ಮನಿಯವರು, ಎಷ್ಟು ಅದ್ರಲ್ಲಿ ಎಷ್ಟೊಂದು ಒಳ್ಳೊಳ್ಳೆ ಅಂಶಗಳು ಬಂತು. ಮತ್ತೆ ಉದಾತ್ತ ವಿಚಾರಗಳನ್ನೇ ಭಾವಿಸ್ಬೇಕು ನಾವು ಯಾವಾಗ್ಲೂ. ಅವನೇ ಸ್ವಾಮೀಜಿ ಯಾವಾಗಲೂ ದಾಟ್ ನಾವು ಮೈಂಡ್ ಓಡಬೇಕು, ಏನೇನೋ ಓಡೋದಲ್ಲ. ಅಂದ್ರೆ ಒಳ್ಳೆ ವಿಚಾರಗಳನ್ನ ಕೇಳಬೇಕು, ಓದ್ಬೇಕು, ಮತ್ತೆ ಭಾವಿಸ್ಬೇಕು, ಅನುಸಂಧಾನ ಮಾಡ್ಬೇಕು. ಆಮೇಲೆ ದಿನಕ್ಕೆ 1 ಗಂಟೆ ಆದ್ರೂ ಯೋಗ ಮಾಡ್ಬೇಕು, ಶರೀರ ಶ್ರಮ ಇರ್ಬೇಕು ಅಂತ ಸ್ವಾಮೀಜಿ ಹೇಳ್ತಾರೆ. ಅಥವಾ ಅಂಗ ಸಾಧನೆ ಮಾಡ್ಬೋದು, ಅಥವಾ ಬೆವರಿಳಿಸುವ ಕೆಲಸ, ಮನೆಯಲ್ಲಿ ಯಾವ ಕೆಲಸ ಇರುತ್ತಲ್ಲ, ಸ್ವಲ್ಪ ಅಂದ್ರೆ ತುಂಬಾ ಬೆವರು ಬರುವ, ಅಂದ್ರೆ ತುಂಬಾ ಚೆನ್ನಾಗಿ ಶ್ರಮ ಆಗುವಂತ ಶ್ರಮದಾಯಕ ಕೆಲಸವನ್ನು ಮಾಡಿದ್ರೆ ಅದು ಮಾಡ್ಬೇಕು ಅಂತ ಸ್ವಾಮೀಜಿ ಹೇಳ್ತಾರೆ. ಆಮೇಲೆ ದೇವರಲ್ಲಿ ಭಕ್ತಿ ಶ್ರದ್ಧೆ ಇರಬೇಕು, ಮತ್ತೆ ಹೃತ್ಪೂರ್ವಕ ಪ್ರಾರ್ಥನೆ ಇರಬೇಕು. ನನ್ನ ಜೀವನದಲ್ಲಿ ನಾನು ಹೇಳುವಂಥದ್ದು ಏನಂತಂದ್ರೆ, ನಾನು ಎಷ್ಟೋ ಸತಿ ಕಷ್ಟ ಬದುಕಲ್ಲಿ ಏನೋ ಸ್ವಲ್ಪ ದುಗುಡ ಬಂದಾಗ, ನೋವು ಬಂದಾಗ, ಬೇಜಾರು ಬಂದಾಗ, ನಾವು ಫಸ್ಟ್ ನಾ ಬಂದು ಓಡೋಗಿ ಫಸ್ಟ್ ಹಿಡ್ಕೊಳ್ಳೋದ್ರೆ ದಿವ್ಯತೆಯರನ್ನ. ಏನೇ ಕಷ್ಟ ಬರ್ಲಿ ನಾವು ಅವ್ರು ಹಿಡ್ಕೊಂತೀವಿ. ನಾವು ವ್ಯಕ್ತಿಗಳು ಹಿಡ್ಕೊಳ್ಳೋದಲ್ಲ, ಅವ್ರ ಮುಂದೆ ಹೇಳೋದು ಇವ್ರ ಮುಂದೆ ಹೇಳೋದು ಕಷ್ಟ ಪರಿಹಾರ ಆಗಲ್ಲ. ಹೋಗಿ ಹಿಡ್ಕೋಬೇಕು ನಾವು ದೇವ್ರನ್ನ. ಅವ್ರ ಮುಂದೆ ಏನೋ ಹೋಗ್ತೀವಿ, ಅಮ್ಮ ನನಗೆ ಈ ತರ ಆಗ್ತಾ ಇದೆಯಮ್ಮ, ಈ ತರ ಬಂದ್ಬಿಟ್ಟಿದೆ ಅಂತ ಪರಿಹರಿಸಮ್ಮ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಸಾಕ್ಷಾತ್ ಹೋಗ್ಬಿಡ್ತಾರೆ. ನನಗೆ ಎಷ್ಟೋ ಅನುಭವ ಆಗಿದೆ. ಹಾಗಾಗಿ ದಯವಿಟ್ಟು ದಿನನಿತ್ಯ ಜೀವನದಲ್ಲಿ ಭಕ್ತಿ ಶ್ರದ್ಧೆಯನ್ನ ಬೆಳೆಸ್ಕೋಬೇಕು. ನಿಮ್ಮ ರೂಮಲ್ಲೇ ದಿವ್ಯತೆರದ ಒಂದು ಚಿಕ್ಕ ಫೋಟೋ ಇಟ್ಕೊಳ್ಳಿ ಸಾಕು. ಅವ್ರನ್ನ ನೋಡ್ರಿ ಒಂದೆರಡು ನಿಮಿಷ, ಅವ್ರು ನೋಡ್ರಿ ಎಷ್ಟು ಶಕ್ತಿ ಬರುತ್ತೆ. ಆ ಕಣ್ಣಲ್ಲಿ ನೋಡಿ ಎಷ್ಟು ಶಕ್ತಿ ಬರುತ್ತೆ. ಅದು ಹೊರಗಡೆ ಆ ಶಕ್ತಿ ಹೊರಗಡೆ ಬರ್ತಾ ಇರ್ತದೆ. ರಾಮಕೃಷ್ಣ ಏನೋ ಮಾತಾಡ್ತಾ ಇದ್ದಾರೆ, ಅಲ್ಲಿ ನೋಡಿ ಫೋಟೋಸ್, ರಾಮಕೃಷ್ಣ ಏನೋ ಮಾತಾಡ್ತಾ ಇದ್ದಾರೆ, ನಮ್ಗೆ ಗೊತ್ತಾಗ್ತಾ ಇಲ್ಲ. ಶ್ರೀಮಾತೆಯವ್ರು ನೋಡ್ತಾ ಇದ್ದಾರೆ, ಯಾವ ಗಂಭೀರ ಭಾವದಲ್ಲಿದ್ದಾರೆ ಶ್ರೀಮಾತೆಯವರು, ಏನೋ ಮಾತಾಡ್ತಾ ಇದ್ದಾರೆ, ನಮ್ಗೆ ಕೇಳ್ತಾ ಇಲ್ಲ, ನಾವು ಅಷ್ಟು ಅಜ್ಞಾನಿಗಳು. ಆಮೇಲೆ ಪಾಲಿಗೆ ಬಂದ ಕಾರ್ಯಗಳನ್ನ ಅತ್ಯಂತ ಕೌಶಲದಿಂದ ಮಾಡ್ಬೇಕು, ಆಮೇಲೆ ನಿಷ್ಠೆಯಿಂದ ಮಾಡ್ಬೇಕು. ಎಷ್ಟೋ ಜನ ಮಾಡ್ತಾ ಇರ್ತಾರೆ, ಸುಮ್ಮನೆ ಗೊಡಕೊಂಡು ಮಾಡ್ತಾ ಇರ್ತಾರೆ, ಏ ಹೋಗಮ್ಮ, ಅದ್ಯಾರು ಮಾಡ್ತಾರೆ.